ಯಾರ್ಯಾರೋ ಪುಣ್ಯಾತ್ಮರು ಹಿಂದೆ ಯಾರ್ಯಾರೋ ದೊಡ್ಡವ್ರ ಮನೆ ತಕ್ಕ ಹೋಗಿ ಕೈಕಾಲು ಕಟ್ಟಿ ಮಾಧ್ಯಮಿಕ ಶಾಲೆ, ಪ್ರಾಥಮಿಕ ಶಾಲೆ, ಹೈಸ್ಕೂಲು ಎಲ್ಲ ತಂದವ್ರೆ, ಕಾಲೇಜೆಲ್ಲ. ಅದನ್ನು ಉಳಿಸಿ, ಅದನ್ನು ಉಳ್ಸೋಕ್ಕಾಗಲ್ಲ, ನಮ್ಗೆ ಯಾವುದೋ ಗ್ಯಾರಂಟಿಗೋಸ್ಕರ ನಾವು ಉಳ್ಸೋಕ್ಕಾಗಲ್ಲ, ದಯಮಾಡಿ ಹೋಗಿ ಖಾಸಗಿ ಶಾಲೆಗೆ ಸೇರ್ಕೊಳ್ಳಿ ಅಂತ ಹೇಳ್ಬಿಡಿ. ಅವ್ರ ಜೊತೆಗೆ ಏನಾದ್ರು ಖಾಸಗಿ ಶಾಲೆ ಜೊತೆ ಅಡ್ಮಿಷನ್ ಆಗಲಿ ಅಂತ ಕಾಯ್ತವ್ರ? ಫಸ್ಟು ಖಾಸಗಿ ಶಾಲೆ ಅಡ್ಮಿಷನ್ ಮಾಡಿ ಆಮೇಲೆ ಇದು ಗೌರ್ಮೆಂಟ್ ಕಾಲೇಜಿಗೆ ನಿಧಾನಕ್ಕೆ ಫಿಲಪ್ ಮಾಡೋಣ. ಅವ್ರು ಫಸ್ಟು ಏನಾದ್ರು ಈ ಸರ್ಕಾರ ಅವ್ರ ಜೊತೆ ಈಲ್ಡಾಗಿದೆಯೇನ್ರಿ? ನಾಚಿಕೆ ಆಗಬೇಕಾಗತ್ತೆ. ಸುಮಾರು ಒಂದು 48 ತಾಲೂಕು ಕೇಂದ್ರದಲ್ಲಿ ಕಾಲೇಜೇ ಇರಲಿಲ್ಲ, ಫಸ್ಟ್ ಗ್ರೇಡ್ ಕಾಲೇಜೇ. ಒಂದು 4 ಜಿಲ್ಲಾ ಕೇಂದ್ರದಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್ ಇರಲಿಲ್ಲ. ಕಾಲೇಜ್ ಪ್ರಾರಂಭ ಆಗಿ 1.5 ತಿಂಗಳಾಯ್ತು. ಇವತ್ತುವರೆಗೆ ಲೆಕ್ಚರರ್ಸ್ ಅಪಾಯಿಂಟ್ ಮಾಡೋಕ್ಕಾಗಿಲ್ಲ. ಪಾರ್ಟ್ ಟೈಮ್ ಲೆಕ್ಚರರ್ಸ್ನ ಟ್ರಾನ್ಸ್ಫರ್ ಯಾರೋ ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ನಾವು ಅದ್ರ ಬಗ್ಗೆ ತಲೆಗೆ. ಪಾರ್ಟ್ ಟೈಮ್ ಲೆಕ್ಚರರ್ ಅಪಾಯಿಂಟ್ ಮಾಡೋಕ್ಕೇನು? ಆ ಮಕ್ಕಳು 1.5 ತಿಂಗಳಿಂದ ಬೀದಿ ಪಾಲಾಗ್ಯಾವಲ್ಲ, ಹಳ್ಳಿ ಮಕ್ಕಳು ಓದೋದು, ಯಾರೋ ದೊಡ್ಡವ್ರ ಮಕ್ಕಳು ಓದ್ತಾರ? ಒಂದು ಪ್ರಥಮ ದರ್ಜೆ ಕಾಲೇಜ್ ಅಂದಮೇಲೆ ಅದೇನು ಮಾಡ್ತಾರೆ? ಆಗ ಇಲ್ಲಿ ಟೀಚರ್ಸ್ ಇಲ್ಲ ಅಂತ ಬೇರೆ ಕಡೆ ಹೋಗ್ತಾರೆ ಖಾಸಗಿ ಶಾಲೆಗೆ. ಆಗೇನಾಗುತ್ತೆ, ಈ ಸರ್ಕಾರಿ ಕಾಲೇಜ್ ಮುಚ್ಚಾಕೆ ಹೋಗ್ತಾರೆ, ಬರಲಿಲ್ಲ ಇಲ್ಲಿ ಅಡ್ಮಿಷನ್ ಇಲ್ಲ ಅಂತ ಮುಚ್ತಾರೆ. ಏನು ಸರ್ಕಾರಿ ಕಾಲೇಜ್ಗಳಿಗೆ ಏನು ಮೂಲಭೂತ ಸೌಕರ್ಯ ಬೇಕು? ಆ ಪ್ರಿನ್ಸಿಪಾಲ್ಗಳು ಕಸ ಗುಡಿಸ್ತವ್ರೆ. ನಾನಿವತ್ತು ಮೀಟಿಂಗ್ ಮಾಡಿದೆ ಹೊಳೆನರಸೀಪುರದಲ್ಲಿ, ಕಮಿಷನ್ರಿಗೂ ಮಾತಾಡಿದೆ, ಪಾಪ ಜಗದೀಶ್ ಸಾಹೇಬ್ರಿಗೆ ಹೇಳಿದ್ದೀನಿ, ಸರ್ ಏನಾದ್ರು ಮಾಡಿ ಮಾಡಿಕೊಡ್ತೀನಿ ಅಂತ ಹೇಳೋರು. ಓಲಿ ಕಸ ಗುಡ್ಸೋಕ್ಕಾರು ಒಂದು 3 ಜನ ಬಿಡಬೇಡ್ರಿ. ಆ ಪ್ರಿನ್ಸಿಪಾಲ್ಗಳು ಅವ್ರು M.Com ಮಾಡಿ ಇದು ಮಾಡಿ ಅವ್ರು ಕಸ ಗುಡಿಸೋ ಪರಿಸ್ಥಿತಿ, ಲೆಕ್ಚರ್ಗಳು ಕಸ ಗುಡಿಸೋ ಪರಿಸ್ಥಿತಿ ಇಟ್ಟವರಲ್ಲಿ ಸರ್ಕಾರ. ಏನು ಈ ಸರ್ಕಾರಕ್ಕಾಗಿರೋದೇನು ಕಾಯಿಲೆ? 5 ವರ್ಷ MLA ಕೆಲಸ ಮಾಡಿದ್ದೀನಿ. ಈ ಮಟ್ಟಕ್ಕೆ ಹೋದರೆ ಏನಿದು? ಏನಾದ್ರು ಸರ್ಕಾರ ಐತಾ? ಬಡವ್ರ ಮಕ್ಕಳಿಗೆ PU college lecturers ಇಲ್ಲ, ಬಿಲ್ಡಿಂಗ್ ಇಲ್ಲ, ಕೆಲವು ಕಡೆ ಪ್ರೈಮರಿ ಸ್ಕೂಲ್ ಬಾಗಿಲುಗಳು ಬಾಗಿಲು ಮುಚ್ಚೋ ಪರಿಸ್ಥಿತಿ ಬಂದವೆ. ಟೋಟಲಿ ಮನೆ ಮಳೆ ಮನೆ ಬಿದ್ದೋಗ್ಯವೆ. ಅದಕ್ಕೆ 60,000 1 ಲಕ್ಷ ಕೊಟ್ಟರೆ ಆಗುತ್ತೇನ್ರಿ? ಯಾರು 1 ಲಕ್ಷ ರೂಪಾಯಿ ಮನೆ ಕಟ್ಟನವನೇ? ಯಾವನಪ್ಪ 1 ಲಕ್ಷ ರೂಪಾಯಿ ಮನೆ ಕಟ್ಟನವನ? ಬಿದ್ದೋಗಿ ಪೂರ್ತಿ ಮನೆ ಬಿದ್ದೋದ್ರೆ 1,20,000 ಬಂತು. ಓಲಿ ಕೊಡೋಕ್ಕಾಗಲ್ಲ, ಪಾಪರು ಬಿದ್ದಿದೆ ಸರ್ಕಾರ.
ನಾವು ಗ್ಯಾರಂಟಿ ಕೊಡ್ತಾಯಿದ್ದೀವಿ, ಕೊಡೋಕ್ಕೆ ಬರಲ್ಲ ನಾವು ಅಂತ ಹೇಳ್ಬಿಟ್ಟು ಕೊಡೋಕ್ಕೆ ಹೋಗಬೇಡಿ. ಆ 1,20,000ದಲ್ಲಿ ಏನು ಮಾಡ್ತೇವೆ? ಒಂದು ಫೌಂಡೇಶನ್ ಹಾಕೋಕ್ಕಾಗುತ್ತಾ? ನಾವು ಆಗೋದಿಲ್ಲ ಅಂದರೆ ಬ್ಯಾಟ್ರಿ ಈ ವರ್ಷ ಸರ್ಕಾರದ ಗ್ಯಾರಂಟಿ ಕೊಡ್ತಾಯಿದ್ದೀವಿ, ಈ ವರ್ಷ ಯಾವ ಕೊಡಲ್ಲ, ಮಳೆ ಆದಿದ್ದಾಗಲಿ ಸರ್ಕಾರಿ ಕಾಲೇಜುಗಳಿಗಾಗಲಿ ಏನೂ ಕೊಡಲ್ಲ ಅಂತ ಹೇಳಿದ್ರು. ಹೇಳ್ಬಿಡಿ, ಒಂದು ಘೋಷಣೆ ಮಾಡಿಬಿಡಿ. ಏನ್ರಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷ ಆಗ್ತದೆ, ಒಂದು ಇನ್ನೂ ಶಿಕ್ಷಣ ಕೊಡೋಕ್ಕಾಗಲ್ಲ ಬಡವ್ರ ಮಕ್ಕಳಿಗೆ ಅಂದರೆ ಇನ್ನೆಷ್ಟು ವರ್ಷ ಬೇಕ್ರಿ? ಅಲ್ಲಿ 75 ಇಯರ್ಸ್ ಹೇಳಿದರು. ಕಂದಾಯ ಮಂತ್ರಿಗಳು ಬಂದರು, ಅದು ಹೊಳೆನರಸೀಪುರಕ್ಕೆ ಬಂದ್ಬಿಟ್ರು. ಬಂದು ಹೇಳಿದ್ರಪ್ಪ, ಏನಾಯಿತು? 5 ಲಕ್ಷ ರೂಪಾಯಿನಂತೆ ಮನೆ ದುಡ್ಡು ಕೊಡಿಸಿದ್ದೆ ನಾನು. ನನ್ನ ತಾಲೂಕಲ್ಲೇ 2,000 ಮನೆ ಕೊಡಿಸಿದ್ದೆ. 5 ಲಕ್ಷ ಅಂದರೆ ಎಷ್ಟಾಯಿತು? 100 ಕೋಟಿ. ಯಾವ ಬಡವರು 50 ವರ್ಷ 100 ವರ್ಷ ಆಗಿರ್ತವೆ, ಕಟ್ಕೊಂಡಿರ್ತವೆ, ಬಿದ್ದೋಯ್ತವೆ. ಬೆಳೆ ಪರಿಹಾರ ಹೆಂಗೆ ಕೊಡಿಸ್ತಾರೆ ಅವರು? ಹಿಂದಿನ ಯಡಿಯೂರಪ್ಪನವ್ರ ಕಾಲದಲ್ಲಿ BJP ಗೌರ್ಮೆಂಟಲ್ಲಿ 100 ಕೋಟಿ ಮನೆ ಬಿದ್ದೋದು ಕೊಟ್ಟಿದ್ದು 5-5 ಲಕ್ಷಕ್ಕೆ. ಈಗ 1 ಲಕ್ಷ ಕೊಟ್ಟು 1 ಲಕ್ಷದಲ್ಲಿ ಅವನಾರು ಮನೆ ಕಟ್ಟೋಕ್ಕಾಯ್ತದೇನ್ರಿ? ಬೇಡ, ಸುಮ್ಮನೆ ಯಾಕೆ ಕೊಟ್ಟು ಅವಕ್ಕೆ ಇದು ಮಾಡ್ತೀರಿ? ಕೊಡೋಕ್ಕಾಗಲ್ಲ, ನಾವು ಗ್ಯಾರಂಟಿ ಕೊಡ್ತಾಯಿದ್ದೀವಿ, ಯಾವುದೇ ಬೆಳೆ ಪರಿಹಾರ ಮಳೆ ಹಾನಿ ಕೊಡೋಕ್ಕೆ ಬರಲ್ಲ ಅಂತ ಹೇಳಿ, ಅಥವಾ ಗ್ಯಾರಂಟಿ ಕೊಡ್ತಾಯಿದ್ದೀವಿ, ಲೆಕ್ಚರರ್ ಸಾಕಲ್ಲ, ಪ್ರೈವೇಟ್ ಕಾಲೇಜ್ಗೆ ಹೋಗಿ ಸೇರ್ಕೊಳ್ಳಿ ನೀವು, ಅದಾರು ಹೇಳಿ ಓಲತ್ತಾಗಿ. ಅದನ್ನು ಸಪ್ರೇಟಾಗಿ ಮಾತಾಡ್ತೀನಿ. ಜಿಲ್ಲಾ ಪಂಚಾಯತ್ ಏನಾಯ್ತು ಅಂದರೆ, ಇದು ಅಧಿಕಾರಿಗಳ ಕೈಲಿ ಸೇರಿ ಅವರೇ ದುಡ್ಡು ಹಂಚೋ ಸ್ಟೇಜಿಗೆ ಬಂದೋಯ್ತು, ಪರ್ಸೆಂಟೇಜ್ ಆಯಿತು. ಹಿಂದಿನ ಸರ್ಕಾರ 40% ಅಂದರು, ಈಗ ಸರ್ಕಾರ ಏನಾಯ್ತು ಸರ್? ಯಾವ ಇಲಾಖೆಗೆ ಹೋದ್ರೂ ದುಡ್ಡಿಲ್ದಲೇ ಕೆಲಸ ಆಗೋದೇ ಇಲ್ಲ. ಯಾರ್ಯಾರು ಪುಣ್ಯಾತ್ಮರು ಹಿಂದೆ ಯಾರ್ಯಾರು ದೊಡ್ಡವ್ರ ಮನೆ ತಕ್ಕ ಹೋಗಿ ಕೈಕಾಲು ಕಟ್ಟಿ ಮಾಧ್ಯಮಿಕ ಶಾಲೆ, ಪ್ರಾಥಮಿಕ ಶಾಲೆ, ಹೈಸ್ಕೂಲು ಎಲ್ಲ ತಂದವ್ರೆ, ಕಾಲೇಜೆಲ್ಲ. ಅದನ್ನು ಉಳಿಸಿ, ಅದನ್ನು ಉಳ್ಸೋಕ್ಕಾಗಲ್ಲ, ನಮ್ಗೆ ಯಾವುದೋ ಗ್ಯಾರಂಟಿಗೋಸ್ಕರ ನಾವು ಉಳ್ಸೋಕ್ಕಾಗಲ್ಲ, ದಯಮಾಡಿ ಹೋಗಿ ಖಾಸಗಿ ಶಾಲೆಗೆ ಸೇರ್ಕೊಳ್ಳಿ ಅಂತ ಹೇಳ್ಬಿಡಿ. ಅವ್ರ ಜೊತೆಗೆ ಏನಾದ್ರು ಖಾಸಗಿ ಶಾಲೆ ಜೊತೆ ಅಡ್ಮಿಷನ್ ಆಗಲಿ ಅಂತ ಕಾಯ್ತವ್ರ? ಫಸ್ಟು ಖಾಸಗಿ ಶಾಲೆ ಅಡ್ಮಿಷನ್ ಮಾಡಿ ಆಮೇಲೆ ಇದು ಗೌರ್ಮೆಂಟ್ ಕಾಲೇಜಿಗೆ ನಿಧಾನಕ್ಕೆ ಫಿಲಪ್ ಮಾಡೋಣ. ಅವ್ರು ಫಸ್ಟು ಏನಾದ್ರು ಈ ಸರ್ಕಾರ ಅವ್ರ ಜೊತೆ ಈಲ್ಡಾಗಿದೆಯೇನ್ರಿ? ನಾಚಿಕೆ ಆಗಬೇಕಾಗತ್ತೆ.
ಸುಮಾರು ಒಂದು 48 ತಾಲೂಕು ಕೇಂದ್ರದಲ್ಲಿ ಕಾಲೇಜೇ ಇರಲಿಲ್ಲ, ಫಸ್ಟ್ ಗ್ರೇಡ್ ಕಾಲೇಜೇ. ಒಂದು 4 ಜಿಲ್ಲಾ ಕೇಂದ್ರದಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್ ಇರಲಿಲ್ಲ. ಕಾಲೇಜ್ ಪ್ರಾರಂಭ ಆಗಿ 1.5 ತಿಂಗಳಾಯ್ತು. ಇವತ್ತುವರೆಗೆ ಲೆಕ್ಚರರ್ಸ್ ಅಪಾಯಿಂಟ್ ಮಾಡೋಕ್ಕಾಗಿಲ್ಲ. ಪಾರ್ಟ್ ಟೈಮ್ ಲೆಕ್ಚರರ್ಸ್ನ ಟ್ರಾನ್ಸ್ಫರ್ ಯಾರೋ ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ನಾವು ಅದ್ರ ಬಗ್ಗೆ ತಲೆಗೆ. ಪಾರ್ಟ್ ಟೈಮ್ ಲೆಕ್ಚರರ್ ಅಪಾಯಿಂಟ್ ಮಾಡೋಕ್ಕೇನು? ಆ ಮಕ್ಕಳು 1.5 ತಿಂಗಳಿಂದ ಬೀದಿ ಪಾಲಾಗ್ಯಾವಲ್ಲ, ಹಳ್ಳಿ ಮಕ್ಕಳು ಓದೋದು, ಯಾರೋ ದೊಡ್ಡ ಮಕ್ಕಳು ಓದ್ತಾರ? ಒಂದು ಪ್ರಥಮ ದರ್ಜೆ ಕಾಲೇಜ್ ಅಂದಮೇಲೆ ಅದೇನು ಮಾಡ್ತಾರೆ? ಆಗ ಇಲ್ಲಿ ಟೀಚರ್ಸ್ ಇಲ್ಲ ಅಂತ ಬೇರೆ ಕಡೆ ಹೋಗ್ತಾರೆ ಖಾಸಗಿ ಶಾಲೆಗೆ. ಆಗೇನಾಗುತ್ತೆ, ಈ ಸರ್ಕಾರಿ ಕಾಲೇಜ್ ಮುಚ್ಚಕ್ಕೆ ಹೋಗ್ತಾರೆ, ಬರಲಿಲ್ಲ ಇಲ್ಲಿ ಅಡ್ಮಿಷನ್ ಇಲ್ಲ ಅಂತ ಮುಚ್ತಾರೆ. ಏನು ಸರ್ಕಾರಿ ಕಾಲೇಜ್ಗಳಿಗೆ ಏನು ಮೂಲಭೂತ ಸೌಕರ್ಯ ಬೇಕು? ಆ ಪ್ರಿನ್ಸಿಪಾಲ್ಗಳು ಕಸ ಗುಡಿಸ್ತವ್ರೆ. ನಾನಿವತ್ತು ಮೀಟಿಂಗ್ ಮಾಡಿದೆ ಹೊಳೆನರಸೀಪುರದಲ್ಲಿ, ಕಮಿಷನ್ರಿಗೂ ಮಾತಾಡಿದೆ, ಪಾಪ ಜಗದೀಶ್ ಸಾಹೇಬ್ರಿಗೆ ಹೇಳಿದ್ದೀನಿ, ಸರ್ ಏನಾದ್ರು ಮಾಡಿ ಮಾಡಿಕೊಡ್ತೀನಿ ಅಂತ ಹೇಳೋರು. ಓಲಿ ಕಸ ಗುಡ್ಸೋಕ್ಕಾರು ಒಂದು 3 ಜನ ಬಿಡಬೇಡ್ರಿ. ಆ ಪ್ರಿನ್ಸಿಪಾಲ್ಗಳು ಅವ್ರು M.Com ಮಾಡಿ ಇದು ಮಾಡಿ ಅವ್ರು ಕಸ ಗುಡಿಸೋ ಪರಿಸ್ಥಿತಿ, ಲೆಕ್ಚರ್ಗಳು ಕಸ ಗುಡಿಸೋ ಪರಿಸ್ಥಿತಿ ಇಟ್ಟವರಲ್ಲಿ ಸರ್ಕಾರ. ಏನು ಈ ಸರ್ಕಾರಕ್ಕಾಗಿರೋದು ಏನು ಕಾಯಿಲೆ? 5 ವರ್ಷ MLA ಕೆಲಸ ಮಾಡಿದ್ದೀನಿ. ಈ ಮಟ್ಟಕ್ಕೆ ಹೋದರೆ ಏನಿದು? ಏನಾದ್ರು ಸರ್ಕಾರ ಐತಾ? ಬಡವ್ರ ಮಕ್ಕಳಿಗೆ PU college lecturers ಇಲ್ಲ, ಬಿಲ್ಡಿಂಗ್ ಇಲ್ಲ, ಕೆಲವು ಕಡೆ ಪ್ರೈಮರಿ ಸ್ಕೂಲ್ ಬಾಗಿಲುಗಳು ಬಾಗಿಲು ಮುಚ್ಚೋ ಪರಿಸ್ಥಿತಿ ಬಂದವೆ. ಟೋಟಲಿ ಮನೆ ಮಳೆ ಮನೆ ಬಿದ್ದೋಗ್ಯವೆ. ಅದಕ್ಕೆ 60,000 1 ಲಕ್ಷ ಕೊಟ್ಟರೆ ಆಗುತ್ತೇನ್ರಿ? ಯಾರು 1 ಲಕ್ಷ ರೂಪಾಯಿ ಮನೆ ಕಟ್ಟನವನೇ? ಯಾವನಪ್ಪ 1 ಲಕ್ಷ ರೂಪಾಯಿ ಮನೆ ಕಟ್ಟನವನ? ಬಿದ್ದೋಗಿ ಪೂರ್ತಿ ಮನೆ ಬಿದ್ದೋದ್ರೆ 1,20,000 ಬಂತು. ಓಲಿ ಕೊಡೋಕ್ಕಾಗಲ್ಲ, ಪಾಪರು ಬಿದ್ದಿದೆ ಸರ್ಕಾರ, ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ, ಕೊಡಕ್ಕೆ ಬರಲ್ಲ ನಾವು ಅಂತ ಹೇಳ್ಬಿಟ್ಟು ಕೊಡಕ್ಕೆ ಹೋಗಬೇಡಿ. ಆ 1,20,000ದಲ್ಲಿ ಏನು ಮಾಡ್ತೇವೆ? ಒಂದು ಫೌಂಡೇಶನ್ ಹಾಕೋಕ್ಕಾಗುತ್ತಾ? ನಾವು ಆಗೋದಿಲ್ಲ ಅಂದರೆ ಬ್ಯಾಟ್ರಿ ಈ ವರ್ಷ ಸರ್ಕಾರದ ಗ್ಯಾರಂಟಿ ಕೊಡ್ತಾ ಇದ್ದೀವಿ, ಈ ವರ್ಷ ಯಾವ ಕೊಡಲ್ಲ, ಮಳೆ ಆದಿದ್ದಾಗಲಿ ಸರ್ಕಾರಿ ಕಾಲೇಜುಗಳಿಗಾಗಲಿ ಏನೂ ಕೊಡಲ್ಲ ಅಂತ ಹೇಳ್ಬಿಡಿ, ಒಂದು ಘೋಷಣೆ ಮಾಡಿಬಿಡಿ. ಏನ್ರಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷ ಆಗ್ತದೆ, ಒಂದು ಇನ್ನೂ ಶಿಕ್ಷಣ ಕೊಡೋಕ್ಕಾಗಲ್ಲ ಬಡವ್ರ ಮಕ್ಕಳಿಗೆ ಅಂದರೆ ಇನ್ನೆಷ್ಟು ವರ್ಷ ಬೇಕ್ರಿ? ಅಲ್ಲಿ 75 ಇಯರ್ಸ್ ಹೇಳಿದರು. ಕಂದಾಯ ಮಂತ್ರಿಗಳು ಬಂದರು, ಅದು ಹೊಳೆನರಸೀಪುರಕ್ಕೆ ಬಂದ್ಬಿಟ್ರು. ಬಂದು ಹೇಳಿದ್ರಪ್ಪ, ಏನಾಯಿತು? 5 ಲಕ್ಷ ರೂಪಾಯಿನಂತೆ ಮನೆ ದುಡ್ಡು ಕೊಡಿಸಿದ್ದೆ ನಾನು.
ನನ್ನ ತಾಲೂಕಲ್ಲಿ 2000 ಮನೆ ಕೊಡಿಸಿದ್ದೆ. 5 ಲಕ್ಷ ಅಂದರೆ ಎಷ್ಟಾಯಿತು? 100 ಕೋಟಿ. ಯಾವ ಬಡವರು 50 ವರ್ಷ 100 ವರ್ಷ ಆಗಿರ್ತವೆ, ಕಟ್ಕೊಂಡಿರ್ತವೆ, ಬಿದ್ದೋಯ್ತವೆ. ಬೆಳೆ ಪರಿಹಾರ ಹೆಂಗೆ ಕೊಡಿಸ್ತಾರೆ ಅವರು? ಹಿಂದಿನ ಯಡಿಯೂರಪ್ಪನವ್ರ ಕಾಲದಲ್ಲಿ BJP ಗೌರ್ಮೆಂಟಲ್ಲಿ 100 ಕೋಟಿ ಮನೆ ಬಿದ್ದೋದು ಕೊಟ್ಟಿದ್ದು 5-5 ಲಕ್ಷಕ್ಕೆ. ಈಗ 1 ಲಕ್ಷ ಕೊಟ್ಟು 1 ಲಕ್ಷದಲ್ಲಿ ಯಾವನಾರು ಮನೆ ಕಟ್ಟೋಕ್ಕಾಯ್ತದೇನ್ರಿ? ಬೇಡ, ಸುಮ್ಮನೆ ಯಾಕೆ ಕೊಟ್ಟು ಅವಕ್ಕೆ ಇದು ಮಾಡ್ತೀರಿ? ಕೊಡೋಕ್ಕಾಗಲ್ಲ, ನಾವು ಗ್ಯಾರಂಟಿ ಕೊಡ್ತಾಯಿದ್ದೀವಿ, ಯಾವುದೇ ಬೆಳೆ ಪರಿಹಾರ ಮಳೆ ಹಾನಿ ಕೊಡೋಕ್ಕೆ ಬರಲ್ಲ ಅಂತ ಹೇಳಿ, ಅಥವಾ ಗ್ಯಾರಂಟಿ ಕೊಡ್ತಾಯಿದ್ದೀವಿ, ಲೆಕ್ಚರರ್ ಸಾಕಲ್ಲ, ಪ್ರೈವೇಟ್ ಕಾಲೇಜ್ಗೆ ಹೋಗಿ ಸೇರ್ಕೊಳ್ಳಿ ನೀವು, ಅದಾರು ಹೇಳಿ ಓಲತ್ತಾಗಿ. ಅದನ್ನು ಸಪ್ರೇಟಾಗಿ ಮಾತಾಡ್ತೀನಿ. ಜಿಲ್ಲಾ ಪಂಚಾಯತಿ ಏನಾಯ್ತು ಅಂದರೆ, ಇದು ಅಧಿಕಾರಿಗಳ ಕೈಲಿ ಸೇರಿ ಅವರೇ ದುಡ್ಡು ಹಂಚೋ ಸ್ಟೇಜಿಗೆ ಬಂದು ಪರ್ಸೆಂಟೇಜ್ ಆಯಿತು. ಹಿಂದಿನ ಸರ್ಕಾರ 40% ಅಂದರು, ಈಗ ಸರ್ಕಾರ ಏನಾಯ್ತು ಸರ್? ಯಾವ ಇಲಾಖೆಗೆ ಹೋದ್ರೂ ದುಡ್ಡಿಲ್ದಲೇ ಕೆಲಸ ಆಗೋದೇ ಇಲ್ಲ.
ಕನ್ನಡ ಮಾಧ್ಯಮ ಲೋಕದಲ್ಲಿ ಒಂದು ಹಿಸ್ಟಾರಿಕ್ ಕಾರ್ಯಕ್ರಮ. ನಾವು ಇಲ್ಲಿ ಬಂದಿದ್ದು ರೈತರ ಧ್ವನಿಯಾಗೋದಿಕ್ಕೆ.
ರಿಪಬ್ಲಿಕ್ನ ಕನ್ನಡ ಚಾನೆಲ್ನಲ್ಲಿ
ಇದು ಒಂದು ಉತ್ತಮವಾದಂಥ ಕಾರ್ಯಕ್ರಮಗಳಿವೆಲ್ಲ.
ಜನನು ಕೂಡ ಬೆಂಗಳೂರು ಕಡೆ ಬರ್ತಾ ಇದ್ದಾರೆ, ಕೆಲಸಕ್ಕೋಸ್ಕರ ಬರ್ತಾ ಇದ್ದಾರೆ.
DK Shivakumar ಅವರ ಕನಸಿನ ಕರ್ನಾಟಕ ಹೇಗಿರಬೇಕು?
ನಾನು ಜನ ಬೆಂಗಳೂರಿನ ವಲಸೆ ಬರೋದನ್ನ ತಪ್ಪಿಸ್ಬೇಕು.
ಸವಾಲನ್ನು ಸ್ವೀಕಾರ ಮಾಡಿದಾಗ ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯ.
ಧರ್ಮ ಅಂತಂದ್ರೆ ಕೇವಲ ಆಧ್ಯಾತ್ಮಿಕಕ್ಕೆ ಸೀಮಿತವಾದದ್ದಲ್ಲ.
ಯಾವ ಸಮಿಟು ಇಲ್ಲ, ನಾನ್ ಸ್ಟಾಪ್ ಲೈವ್ ಮಾಡಿರೋದು.